ಶ್ರೀಮತಿ ಪಲ್ಲವಿ ಜಿ ಮತ್ತು ಪ್ರಭಾವತಿ ಅವರ ಮೇಲೆ ಹಲ್ಲೆ ಮಾಡಿರುವ ಆರೋಪಿಗಳನ್ನು ಬಂಧಿಸಬೇಕೆಂದು ಅಖಿಲ ಕರ್ನಾಟಕ ಕುಳುವ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಈರಣ್ಣ ಭಜಂತ್ರಿ ಹೇಳಿದರು. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ಎಸ್ಸಿ ಎಸ್ಟಿ ಅಲೆಮಾರಿ ಅಭಿವೃದ್ಧಿ ನಿಗಮ ಸಮಾಜ ಕಲ್ಯಾಣ ಇಲಾಖೆ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಜಿ ಮತ್ತು ಕೂರಮ ಕೋರವ ಜನಾಂಗದ ಬೆಂಗಳೂರು ಮಹಿಳಾ ಜಿಲ್ಲಾಧ್ಯಕ್ಷರಾದ ಪ್ರಭಾವತಿ ಮತ್ತು ಇವರುಗಳ ಮೇಲೆ ಹಲ್ಲೆ ಮಾಡಿರುವ ಆರೋಪಿಗಳನ್ನು ಬಂಧಿಸಬೇಕೆಂದು ಆಗ್ರಹಿಸಿದರು.
ಈ ಅಲೆಮಾರಿ ಸಮುದಾಯದಲ್ಲಿ ಒಟ್ಟು 74 ಜಾತಿಗಳು ಬರುತ್ತೆ. 51 ST, 23, 51 SC, 23 ST, ಒಟ್ಟು 74 ಜಾತಿಗಳನ್ನು ಒಳಗೊಂಡಂತೆ ಇರ್ತಕ್ಕಂಥ ಒಂದು ಅಲೆಮಾರಿ ಸಮುದಾಯದಲ್ಲಿ ಈ ಎಚ್ ಆಂಜನೇಯ ಸಾಹೇಬರು 4ನೇ ತಾರೀಕು ಒಂದು ಮೊಬೈಲ್ ಜಾಲತಾಣಗಳಲ್ಲಿ ಒಂದು ವಿಡಿಯೋನ ಹರಿಬಿಡ್ತಾರೆ. ಏನಂತಂದರೆ, 5ನೇ ತಾರೀಕು ಒಂದು ಅಲೆಮಾರಿ ಸಮುದಾಯಗಳ ಒಂದು ಸಭೆಯನ್ನು ಕರೆದಿದ್ದೀವಿ ಗಾಂಧಿ ಭವನದಲ್ಲಿ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಲೆಮಾರಿ ಸಮುದಾಯದ ಮುಖಂಡರುಗಳು ಬರಬೇಕು ಗಾಂಧಿ ಭವನದಲ್ಲಿ. ಆ ಮುಂದೆ ಒಂದು ಸಮಾವೇಶಕ್ಕೆ ಆ ಒಂದು ಪೂರ್ವಭಾವಿ ಸಭೆ ಆಗಿರುತ್ತೆ ಅಂತ. ಅಲ್ಲಿ ಎಲ್ಲೂ ಹೇಳಲ್ಲ 49 ಜಾತಿ, 51 ಜಾತಿ ಅಂತ. ಆ ಒಂದು ವಿಡಿಯೋ ನೋಡಿದ ತಕ್ಷಣ ನಮ್ಮ ಅಲೆಮಾರಿ ನಿಗಮದ ಇವಾಗ ಅಧ್ಯಕ್ಷರಾಗಿರ್ತಕ್ಕಂಥ ಮಹಿಳೆ ಶ್ರೀಮತಿ ಪಲ್ಲವಿ ಜಿ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡ್ತಾರೆ, ತಕ್ಷಣ 49 ಅಂತ ಗೊತ್ತಾದ ತಕ್ಷಣ ಮಾಜಿ ಮಂತ್ರಿಗಳ ಮನೆಗೆ ಹೋಗಿ ಖುದ್ದಾಗಿ ಭೇಟಿಯನ್ನು ಮಾಡ್ತಾರೆ. ಯಾಕೆ ಸರ್ ನೀವು 74 ಜಾತಿಯಲ್ಲಿ 49 ಜಾತಿಯನ್ನು ಮಾತ್ರ ಒಳಗೊಂಡಂಗೆ ಸಭೆ ಕರೆದಿದ್ದೀರಿ, ಈ ಪರಮಕೊಚ್ಚನು ಕೂಡ ಅದರಲ್ಲಿರುತ್ತೆ, ತಾವು ಆ ಎರಡು ಜಾತಿಯನ್ನು ಒಳಗೊಂಡಂಗೆ ತಾವು ಸಭೆ ಕರಿಬೇಕು ಅಂತ ಮನವಿಯನ್ನು ಮಾಡ್ತಾರೆ. ತಕ್ಷಣ ಆವಾಗ ಅವ್ರು ಏನು ಮಾಡ್ತಾರೆ, ಸರಿಯಮ್ಮ ಆಯಿತು, ತಾವು ಕೂಡ ಬನ್ನಿ ಆ ಸಭೆಗೆ, ಅಲ್ಲೇ ಚರ್ಚೆ ಮಾಡೋಣ ಅಂತ ಕರೀತಾರೆ. ಕರೆದಾದ್ಮೇಲೆ ನಾವು 5ನೇ ತಾರೀಕಿಗೆ ಎಲ್ಲರೂ ನಮ್ಮ ಎರಡು ಜಾತಿಯ ಪ್ರಮುಖರು ಕೂಡ ಹೋಗಿರ್ತೀವಿ, 49 ಜಾತಿಯ ಪ್ರಮುಖರು ಬಂದಿರ್ತಾರೆ. ಅಲ್ಲಿ ಒಂದು ಬ್ಯಾನರಲ್ಲಿ 49 ಪರಿಶಿಷ್ಟ ಜಾತಿ ಅಂತ ಮಾತ್ರ ಹಾಕಿರ್ತಾರೆ. ಅದನ್ನು ನೋಡಿ ಮತ್ತೆ ಅಲ್ಲಿ ಒಂದು ಸ್ವಲ್ಪ ಅಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಕೆಲವೊಂದು ಗಣ್ಯರ ಮೇಲೆ ಅವ್ರಿಗೂ ನಮಗೂ ಸ್ವಲ್ಪ ಮಾತಿನ ಚಕಮಕಿಯಾಗಿ ಘರ್ಷಣೆ ಆಗುತ್ತೆ. ಆಗ ಅವ್ರು ಏನು ಹೇಳ್ತಾರೆ, ಆಂಜನೇಯ ಸಾಹೇಬರು ಎದ್ದು ಬಂದು, ಇಲ್ಲಪ್ಪ 49ರ ಬದಲಾಗಿ 51 ಅಂತ ಮಾಡಿ ಈ ಸಭೆನ ಇಲ್ಲಿಗೆ ಮುಕ್ತಾಯ ಮಾಡೋಣ, ಇನ್ನೊಂದು ಸಾರಿ ಸಭೆ ಕರೆದ್ಬಿಟ್ಟು 51 ಜಾತಿ ಒಳಗೊಂಡಂಗೆ ಒಂದು ಪೂರ್ವಭಾವಿ ಸಭೆಯನ್ನು ಕಾರ್ಯಕ್ರಮ ಇನ್ನೊಂದು ಸಾರಿ ಕರೆಯೋಣ ಅಂತ ಹೇಳ್ಬಿಟ್ಟು ಆ ಸಭೆಯನ್ನು ತಿಳಿಗೊಳಿಸಿ ಒಂದು 2:30 ಗಂಟೆಗೆ ಆ ಸಭೆಯನ್ನು ಮುಕ್ತಾಯ ಮಾಡ್ತಾರೆ. ಮುಕ್ತಾಯ ಮಾಡಾದಮೇಲೆ ಊಟ ಮುಗಿಸ್ಕೊಂಡು ನಾವೆಲ್ಲ ಸಮುದಾಯದವರು, ನಮ್ಮ ಸಮುದಾಯದವರು ಎಲ್ಲ ಹೊರಟು ಬಿಡ್ತೀವಿ. ಅಧ್ಯಕ್ಷರು ಕೂಡ ಅಲ್ಲಿಂದ ಹೊರಟಿರ್ತಾರೆ. ಅಲ್ಲಿ ಇನ್ನೊಂದು ಸ್ವಲ್ಪ ಒಂದು 13 ಸಮುದಾಯ, 12-13 ಸಮುದಾಯದ ಜನರು ಸೇರಿಕೊಂಡು ಏನು ಮಾಡ್ತಾರೆ, ಮತ್ತೊಂದು ಸಾಹೇಬರನ್ನ ಕರ್ಕೊಂಡು ಒಂದು ದುಂಡು ಮೇಜಿನ ಪರಿಷತ್ ಥರ ಒಂದು ಸಭೆಯನ್ನು ಮಾಡ್ತಾ ಇರ್ತಾರೆ. ಆಗ ಅಲ್ಲಿ ನಿಗಮ ಮಂಡಳಿ ಅಧ್ಯಕ್ಷರೇನು ಹೊರಟಿರ್ತಾರೆ, ಅವರಿಗೆ ಒಂದು ಫೋನ್ ಕರೆ ಮೂಲಕ ನಿಮಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇದೆ, ಬರಬೇಕು ಅಂದಾಗ ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥವರಲ್ಲ, ಈಗ 74 ಜಾತಿಗೆ ಒಳಗೊಂಡಂಗೆ ಅಧ್ಯಕ್ಷರಿರೋದ್ರಿಂದ ಅವರು ಸಾಮಾನ್ಯವಾಗಿ ಆ ಇದು ಅವರು ನಾನು ನಿಮಗೆ ಸನ್ಮಾನ ಮಾಡಬೇಕು ಅಂದಾಗ ವಾಪಸ್ ಅವರು ಆ ಒಂದು ಗಾಂಧಿ ಭವನಕ್ಕೆ ಬರ್ತಾರೆ. ಗಾಂಧಿ ಭವನದಲ್ಲಿ ಬಂದಾಗ ಮೇಡಮ್ ಅವ್ರಿಗೆ ಏಕಾಏಕಿಯಾಗಿ ಒಂದು 7 ಜನ ಸೇರಿ, ಅದರಲ್ಲಿ ಏನು ಅವರು ಮೊದಲೇ ಪ್ಲ್ಯಾನ್ ಮಾಡಿರ್ತಾರೆ ಏನೋ ಗೊತ್ತಿಲ್ಲ, 7 ಜನ ಸೇರಿ ಮೇಡಮ್ ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರಿಗೆ ಕೆಟ್ಟದಾಗಿ ಬೈದು, ಅಲ್ಲಿ ಒಬ್ಬರು ಮಾಜಿ ಮಂತ್ರಿಗಳಿದ್ದಾರೆ, ಅವ್ರ ಸಮ್ಮುಖದಲ್ಲೇ ಇಷ್ಟೆಲ್ಲ ಒಬ್ಬ ಅವರು ಕೂಡ ಕಾಂಗ್ರೆಸ್ ಪಕ್ಷದ ಒಬ್ಬ ಮಹಿಳಾ ಅಧ್ಯಕ್ಷೆ, ಅವರು ಎದುರುಗಡೆನೇ ಹಲ್ಲೆ ನಡಿಬೇಕಾದ್ರೆ ನಮಗೇನು ಅನಿಸುತ್ತೆ ಅಂತಂದರೆ ಮಾಜಿ ಮಂತ್ರಿಗಳದೇ ಅದಕ್ಕೆ ಹುನ್ನಾರ ಇದೆ. ತಾವು ಒಬ್ಬ ಹಿಂದೆ ಇದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಮಂತ್ರಿ ಆದವರು 2016ರಲ್ಲಿ ತಮ್ಮದೇ ಒಂದು ಪಕ್ಷದ ಮಹಿಳೆಯನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ನಿಮ್ಮದೇನಾದರೂ ಅವರಿಗೆ ಕುಮ್ಮಕ್ಕಿನಿಂದ ಆಗಿದೆ. ಆದರೆ ದಯವಿಟ್ಟು ತಾವು ಈ ಥರದ ಒಂದು ಸಣ್ಣತನ ಮೂರನೇ ದರ್ಜೆಯ ರಾಜಕಾರಣ ಮಾಡಬಾರ್ದು ಅಂತ ನಾವು ಮಾಜಿ ಮಂತ್ರಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾಕೆಂತಂದರೆ ಅವ್ರ ಎದುರುಗಡೆ 7 ಜನ ಒಬ್ಬ ಮಹಿಳೆ ಮೇಲೆ ಹಲ್ಲೆ ಮಾಡುವಷ್ಟು ಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದರೆ ಇವ್ರ ಬೆಂಬಲವಿಲ್ಲದೇ ಅವ್ರು ಯಾರು ಮಾಡಲ್ಲ ಅಂತ ನಮಗೆ ಎದ್ದು ಕಾಣಿಸುತ್ತೆ. ಹೀಗಾಗಿ ಮಂತ್ರಿಗಳು ಈ ಥರದ ಮೂರನೇ ದರ್ಜೆಯ ರಾಜಕಾರಣ ಮಾಡೋಕ್ಕೆ ಹೋಗಬಾರ್ದು. ಆಮೇಲೆ ಇಲ್ಲಿ 74 ಸಮುದಾಯಗಳನ್ನು ಒಳಗೊಂಡಂಗೆ ಈ ನಿಗಮ ಮಾಡಿರ್ತಾರೆ. ಇದರಲ್ಲಿ ಸಣ್ಣ ಸಣ್ಣ ಜಾತಿಗಳಲ್ಲಿ ಈ ರೀತಿ ಒಡಕ್ತನ ಮಾಡುವಂಥ ಕೆಲಸ ತಾವು ಮಾಡಬಾರ್ದು, ತಮಗೆ ಇದು ಶೋಭೆ ತರಲ್ಲ ಅಂಥೇಳಿ ನಾವು ಅವರಿಗೆ ಮತ್ತೊಮ್ಮೆ ಇಲ್ಲಿಂದ ಅವರಿಗೆ ಮನವಿಯನ್ನು ಮಾಡ್ತೀವಿ. ಅದ್ರ ಜೊತೆ.
Kalaburgi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.